ಶ್ರೀ ಗುರು ಬಸವಲಿಂಗಾಯ ನಮಃ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ, ಸರ್ವಕಾರ್ಯೇಷು ಸರ್ವದಾ. ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೆ ತ್ರಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ದೇವಿ ನಾರಾಯಣಿ ನಮೋಸ್ತುತೆ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರವೇ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ತಸ್ಮೈ ಶ್ರೀ ಗುರವೇ ನಮಃ. ಜಯ ಮಂಗಲಂ ಜಯ ನಮಃ ಪಾರ್ವತಿಪತೆ ಶಿವ ಹರ ಹರ ಮಹಾದೇವ. ಶ್ರೀಮದ್ ಜಗದ್ಗುರು ಸೋಮೇಶ್ವರ ಮಹಾರಾಜ ಕಿ, ಆದಿಶಕ್ತಿ ಮಾತಾ ಕಿ, ಬಸವೇಶ್ವರ ಮಹಾರಾಜ ಕಿ, ವರದಾನಿ ದಾನೇಶ್ವರಿ ಮಾತಾ ಕಿ, ರೇಣುಕಾ ಯಲ್ಲಮ್ಮ ದೇವಿ ಮಾತಾ ಕಿ, ಶಿವಯೋಗಿ ಅಮೋಘ ಸಿದ್ದೇಶ್ವರ ಮಹಾರಾಜ ಕಿ, ಸಿದ್ಧರತ್ನ ಮಧುಗೊಂಡೇಶ್ವರ ಮಹಾರಾಜ ಕಿ, ಸಕಲ ಸಾಧು ಸಂತೋಂ ಕಿ. ಜಯ ಮಂಗಲಂ ಜಯ ನಮಃ ಪಾರ್ವತಿಪತೆ ಶಿವ ಹರ ಹರ ಮಹಾದೇವ. ಅಖಂಡ ಮಂಡಲಾಕಾರಂ ವ್ಯಾಪ್ತೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ.
ಸಿದ್ಧರ ಸಿದ್ಧಾಂತವನ್ನು ಅತ್ಯಂತ ಬೋಧಿಸಿದಿ. ಸಿದ್ಧರತ್ನ ಶ್ರೀಮದಗೊಂಡೇಶ್ವರ ನಿನಗಾರು ಸರಿ ಉಂಟು, ಬದ್ಧನಿಗೆ ಬುದ್ಧಿ ಕೊಟ್ಟು ಉದ್ಧರಿಸು ತಂದೆ. ಜಗದೊಡೆಯ ಜಗದ ರಕ್ಷಕ ಲೋಕಪಾಲಕ, 14 ಲೋಕಗಳನ್ನೆಲ್ಲ ತನ್ನ ಕುಕ್ಷಿನಲ್ಲಿಟ್ಟುಕೊಂಡು ಸಂರಕ್ಷಣೆ ಮಾಡುತ್ತಿರುವ ಆದಿ ಜಗದ್ಗುರು ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾದ ಶ್ರೀಮ ಜಗದ್ಗುರು ಸೋಮೇಶ್ವರರ ಪಾವನ ಸನ್ನಿಧಾನಕ್ಕೆ ಭಕ್ತಿಯಿಂದ ಹಣೆಮಣೆದು ಆ ಭಗವಂತನ ಅರ್ಧಾಂಗಿನಿ ಆದಿಶಕ್ತಿ ಬಗಳಾಮುಖಿ ಜಗದಂಬೆ ಜಗಜನನಿಯಾಗಿರ್ತಕ್ಕಂಥ ಆದಿಶಕ್ತಿ ಮಹಾತಾಯಿ ವರದಾನಿ ದಾನೇಶ್ವರಿ ಹಾಗೂ ರೇಣುಕಾ ಯಲ್ಲಮ್ಮ ದೇವಿಯ ಪಾವನ ಸನ್ನಿಧಾನಕ್ಕೂ ಭಕ್ತಿಯಿಂದ ಹಣೆಮಣೆದು ಕಾರ್ಯಕ್ರಮಕ್ಕೆ ಕಾರಣೀಕರ್ತನು ಭಕ್ತರ ಭಾಗ್ಯದ ನಿಧಿ ಬಾಳಿಗೇರಿ ಗ್ರಾಮದ ಕ್ಷೇತ್ರಾಧಿಪತಿಯಾದ ಬಸವೇಶ್ವರರ ಪಾವನ ಸನ್ನಿಧಾನಕ್ಕೂ ಭಕ್ತಿಯಿಂದ ಹಣೆಮಣೆದು ಎಲ್ಲ ಜೀವನವೇ ಪಾವನ ಮಾಡಿರ್ತಕ್ಕಂಥ ಪರಮ ಪಾವನ ಮೂರ್ತಿ ಅನಂತ ಘನಮಹಿಮರಾದ ಶಿವಯೋಗಿ ಅಮೋಘ ಸಿದ್ದೇಶ್ವರರು ಹಾಗೂ ಸಿದ್ಧರತ್ನ ಮದಗೊಂಡೇಶ್ವರಪ್ಪಂಗಳ ಪಾವನ ಸನ್ನಿಧಾನಕ್ಕೂ ಶಿರಸಹಿತ ಸಾಷ್ಟಾಂಗ ನಮಸ್ಕರಿಸಿ ಬಸವಾದಿ ಶಿವಶರಣರನ್ನ, ಎಲ್ಲ ಸಂತ ಮಹಂತರನ್ನ, ಜಗತ್ತಿನ ದಾರ್ಶನಿಕರನ್ನ, ಈ ಪುಣ್ಯಭೂಮಿಯ ಸಮಸ್ತ ಗುರು ಪರಂಪರೆಯನ್ನ ಸ್ಮರಣೆ ಮಾಡಿಕೊಂಡು ಪಾವನ ಸನ್ನಿಧಾನದಲ್ಲಿ ಪಾಲ್ಗೊಂಡು ಈ ಒಂದು ಪುಣ್ಯಮಯ ಕಾರ್ಯಕ್ರಮಕ್ಕೆ ಸಂಗೀತದ ಸುದೆಯನ್ನೇ ಹರಿಸಿರತಕ್ಕಂಥ ಸಂಗೀತದ ಕಲಾ ಬಳಗಕ್ಕೂ ಪಾವನ ಸನ್ನಿಧಾನದಲ್ಲಿ ಪಾಲ್ಗೊಂಡು ಶ್ರೇಷ್ಠವಾಗಿರತಕ್ಕಂಥ ಮನುಷ್ಯ ಜನ್ಮದ ಸಾಫಲ್ಯ ಮಾಡಿಕೊಳ್ಳಬೇಕಂತ ಕೂಡಿರ್ತಕ್ಕಂಥ ಎಲ್ಲ ಶರಣು ತಂದೆ ತಾಯಿಗಳ ತಮ್ಮೆಲ್ಲರಿಗೂ ವಿಶೇಷವಾಗಿ ಇವತ್ತಿನ ಕಾರ್ಯಕ್ರಮದಲ್ಲಿ ಈ ಈ ಈ ಕಾರ್ಯಕ್ರಮವನ್ನು ಜಗತ್ತಿಗೆ ಮುಟ್ಟಿಸಬೇಕಂತ ಸಂಕಲ್ಪ ಮಾಡಿಕೊಂಡು ಈ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಿರ್ತಕ್ಕಂಥ ನಮ್ಮ ಯೂಟ್ಯೂಬದ ಕಲಾವಿದರಾಗಿರ್ತಕ್ಕಂಥ ಕಲಾವಿದರು ಕೂಡ ಅವರು ಕೂಡ ಮೊದಲು ಮಾಡಿಕೊಂಡು ಇಲ್ಲಿ ಸೇವೆ ಮಾಡುವಂತ ಎಲ್ಲ ಅವರಿವರನ್ನದೇ ಎಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು.
ಮಹಾತ್ಮರಾಗಿರ್ತಕ್ಕಂಥವ್ರು ಈ ಜಗತ್ತಿಗೆ ಕೆಲವೊಂದು ಮಾತುಗಳನ್ನು ಉಪದೇಶ ಮಾಡಿದ್ದಾರೆ. ಆ ಉಪದೇಶ ಮಾಡಿರ್ತಕ್ಕಂಥ ಶರಣರ, ಸಂತರ, ಜಗತ್ತಿನ ದಾರ್ಶನಿಕರ ಕೆಲವೊಂದು ಮಾತುಗಳನ್ನು ಸ್ಮರಣೆ ಮಾಡಿಕೊಂಡು, ಆ ಮಾತುಗಳನ್ನು ಆಧಾರವಾಗಿಟ್ಟುಕೊಂಡು ನಾವು ನೀವುಗಳು ಶ್ರಾವಣ ಮಾಸ ಪವಿತ್ರವಾಗಿರ್ತಕ್ಕಂಥ ತಿಂಗಳ ಬಸವಣ್ಣನ ಸನ್ನಿಧಾನದೊಳಗೆ ಕೂಡ್ಕೊಂಡು ಏನ್ ಮಾಡ್ತಾ ಇದ್ದೇವು ಅಂತ ಕೇಳಿದ್ರೆ ಚಿಂತನವನ್ನು ಮಾಡ್ತಾ ಇದ್ದೇವೆ ಪುಣ್ಯಾತ್ಮರೇ. ಬಹಳ ಪವಿತ್ರವಾಗಿರ್ತಕ್ಕಂಥ ಕಾರ್ಯಕ್ರಮ. ಬಸವಾದಿ ಶಿವಶರಣರು ಏನು ಉಪದೇಶ ಮಾಡಿದಾರ ಅಂತ ಕೇಳಿದ್ರೆ, ಇವತ್ತಿನ ವಿಷಯ ಏನು ಅಂತ ಕೇಳಿದ್ರೆ, ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ನಿಮ್ಮ ದಾನ, ಎತ್ತು ನಿಮ್ಮ ದಾನ, ಬಿತ್ತು ನಿಮ್ಮ ದಾನ, ಸುತ್ತು ಹರಿಯುವ ನದಿ ಕೆರೆಗಳೆಲ್ಲ ನಿಮ್ಮ ದಾನ. ನಿಮ್ಮ ದಾನವನ್ನು ಉಂಡು ಅನ್ಯರನ್ನು ಹೊಗಳುವ ಕುನ್ನಿಗಳನ್ನೇನೆಂಬೆ ರಾಮನಾಥ ಅಂತ. ಬಹಳ ಪವಿತ್ರವಾಗಿರ್ತಕ್ಕಂಥ ಒಂದು ಮಾತನ್ನು ಶರಣರು ಜಗತ್ತಿಗೆ ಸಂದೇಶ ಕೊಟ್ಟಿದ್ದಾರೆ. ಈ ಸಂದೇಶವನ್ನ ಶರಣರು ಜಗತ್ತಿಗೆ ಕೊಟ್ಟು ಎಷ್ಟು ಎಷ್ಟು ದಿನ ಆಯ್ತು ಅಂತ ಕೇಳಿದ್ರೆ 900 ವರ್ಷಗಳು ಗತಿಸಿ ಹೋದವು. ಅಂದೇ ಬಸವಾದಿ ಶಿವಶರಣರು ಜಗತ್ತಿಗೆ ಹೇಳಿರ್ತಕ್ಕಂಥ ಮಾತು ಇವತ್ತಿನವರೆಗೆ ಜೀವಂತ ಅದಾವಂತ ಅಂದ್ರ ಶರಣರು ಸಂತರು ಇನ್ನೂ ಇವತ್ತು ಜೀವಂತ ಬದುಕಿ ಅದಾರಂತ ಅರ್ಥ. ಅವರ ಮೂರ್ತಿ ಹೋಗಿರಬೇಕು, ಆದ್ರ ಅವ್ರು ಮಾಡಿರ್ತಕ್ಕಂಥ ಕೀರ್ತಿ ಅಜರಾಮರ. ಆ ಮಾತಿನ ತಾತ್ಪರ್ಯ ಏನು ಅಂತ ಕೇಳಿದ್ರೆ, ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಎತ್ತು ನಿಮ್ಮ ದಾನ, ಬಿತ್ತು ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ನಿಮ್ಮ ದಾನ, ಸುತ್ತು ಹರಿಯುವ ನದಿ ಕೆರೆಗಳೆಲ್ಲ ನಿಮ್ಮ ದಾನ. ನಿಮ್ಮ ದಾನವನ್ನು ಉಂಡು ಅನ್ಯರನ್ನು ಹೊಗಳುವ ಕುನ್ನಿಗಳನ್ನೇನೆಂಬೆ ರಾಮನಾಥ ಅಂತ. ಎಷ್ಟು ಪವಿತ್ರವಾಗಿರ್ತಕ್ಕಂಥ ಮಾತನ್ನು ಹೇಳ್ಯಾರ ನೋಡು. ಈ ಸೃಷ್ಟಿ ಒಳಗ ಪರಮಾತ್ಮ ನಮಗೇನು ಕೊಟ್ಟಾನ ಅಂತ ಕೇಳಿದ್ರೆ ಪಂಚಮಹಾಭೂತಗಳನ್ನು ಕೊಟ್ಟಾನ. ಪಂಚಮಹಾಭೂತಗಳನ್ನು ಕೊಟ್ಟಾನ. ಪಂಚಮಹಾಭೂತಗಳು ಯಾವ್ಯಾವು ಅಂತ ಕೇಳಿದ್ರೆ, ಪೃಥ್ವಿ, ಆಪ, ತೇಜ, ವಾಯು, ಆಕಾಶ ಅಂತ ಇವಕ್ಕೆ ಪಂಚಮಹಾಭೂತಗಳಂತ ಕರೆದಾರ. ಭೂಮಿ, ಆಕಾಶ, ನೀರ, ಗಾಳಿ, ಬೆಂಕಿ, ಇವುಗಳ ಐದು ಪಂಚಮಹಾಭೂತಗಳು. ಇದರಲ್ಲಿ ವಿಶೇಷವಾಗಿ ಭೂಮಿ ಏನದಲ್ಲ, ಈ ಭೂಮಿ ಮ್ಯಾಲ ಎಷ್ಟೋ ಗಿಡ ಗಂಟಿಗಳು, ಎಷ್ಟೋ ಸಸ್ಯಾಹಾರಿಗಳು, ಎಷ್ಟೋ ವನಸ್ಪತಿಗಳು, ಇದ್ರೊಳಗ ಎಲ್ಲ ಕೊಟ್ಟಾನ ಪರಮಾತ್ಮ. ಇವುಗಳನ್ನೆಲ್ಲ ನಾವು ಏನ್ ಮಾಡ್ತಾ ಇದ್ದೇವೆ ಅಂತ ಕೇಳಿದ್ರೆ ಭೋಗಿಸ್ತಾ ಇದ್ದೇವೆ. ಅನ್ನ, ನೀರ, ಗಾಳಿ, ಬೆಂಕಿ ಏನದಾವಲ್ಲ, ಸೂರ್ಯ, ಚಂದ್ರ, ಹಗಲ, ರಾತ್ರಿ.
ಇವುಗಳನ್ನೆಲ್ಲ ನಾವು ಅನುಭವಿಸ್ತಾ ಇದ್ದೇವೆ. ಇದು ಪರಮಾತ್ಮ ಕೊಟ್ಟಿರ್ತಕ್ಕಂಥ ಕೊಡುಗೆ, ಇದು ಭಗವಂತ ಕೊಟ್ಟಿರ್ತಕ್ಕಂಥ ಕೊಡುಗೆ. ಇದನ್ನೆಲ್ಲ ಅನುಭವಿಸಿ ನಾವು ಏನ್ ಮಾಡ್ತಾ ಇದ್ದೇವೆ ಅಂತ ಕೇಳಿದ್ರೆ ಅವನನ್ನೇ ಮರೆತಿದ್ದೇವೆ ಅಂತ ಅದ್ರ ಅರ್ಥ. ನಮಗೆ ಇಷ್ಟೆಲ್ಲ ಅಖಿಲಾಂಡ ಬ್ರಹ್ಮಾಂಡದೊಳಗೆ ನಮಗೆ ಇಷ್ಟೆಲ್ಲ ಪರಮಾತ್ಮ ಉಪಕಾರ ಮಾಡ್ಯಾನ, ಪರಮಾತ್ಮ ಇಷ್ಟೆಲ್ಲ ಕೊಟ್ಟಾನ. ಕೊಟ್ಟು ನಮಗೆ ಏನ್ ಮಾಡಿದಾನ ಅಂತ ಕೇಳಿದ್ರೆ ಒಂದೊಂದು ನಮಗೆ ನಮ್ಮದೇ ಆಗಿರ್ತಕ್ಕಂಥ ಪಾತ್ರವನ್ನು ಕೊಟ್ಟಾನ. ಇವತ್ತ ನಿಮ್ಮ ಮುಂದೆ ಕುತ್ಕೊಂಡು ಉಪದೇಶ ಮಾಡುವಂತ ಪಾತ್ರ ನನಗೆ ಕೊಟ್ಟಾನ, ಕುತ್ಕೊಂಡು ಕೇಳುವಂತ ಶ್ರವಣ ಮಾಡುವಂತ ಪಾತ್ರ ನಿಮಗ್ ಕೊಟ್ಟಾನ, ಹಾಡುವಂತ ಪಾತ್ರ ಅವ್ರಿಗೆ ಕೊಟ್ಟಾನ, ಬಾರಿಸುವಂತ ಪಾತ್ರ ಇನ್ನೊಬ್ರಿಗೆ ಕೊಟ್ಟಾನ. ಒಬ್ಬೊಬ್ಬರಿಗೆ ಒಂದೊಂದು ಪಾತ್ರ ಪರಮಾತ್ಮ ಕೊಟ್ಟಾನ. ಈ ಪಾತ್ರಗಳನ್ನು ನಾವು ಸರಿಯಾಗಿ ಏನ್ ಮಾಡಬೇಕಾಗ್ಯದಂದ್ರೆ ಪೋಷಕಗಳನ್ನ ಹಾಕೊಂಡು ಆ ಪಾತ್ರಗಳನ್ನು ಸರಿಯಾಗಿ ಮಾಡ್ಬೇಕಾಗ್ಯದ. ಪಾತ್ರಧಾರಿ ನಾವು ನೀವುಗಳಾದ ಮೇಲೆ ಇದಕ್ಕೆ ಸೂತ್ರಧಾರಿ ಒಬ್ಬ ಇರಲೇಬೇಕಲ್ಲ, ಇರಲೇಬೇಕಲ್ಲ. ನಾವು ನೀವುಗಳ ಪಾತ್ರಧಾರಿ ಮಾತ್ರ, ಸೂತ್ರಧಾರಿ ಭಗವಂತ. ಅವ ಏನ್ ಮಾಡಿದಾನಂತ ಕೇಳಿದ್ರ ಬಾಳಿಗೇರಿ ಗ್ರಾಮದ ಭಾಗ್ಯದ ನಿಧಿಯಾಗಿ ಬಸವಣ್ಣಪ್ಪ ಈ ಪುಣ್ಯಭೂಮಿಯೊಳಗೆ ವಾಸ ಮಾಡಿದಾನ ಪುಣ್ಯಾತ್ಮರೇ. ಅದಕ್ಕಾಗಿ ಒಂದು ಕಡೆ ಅನುಭಾವಿಗಳು ಏನ್ ಹೇಳ್ತಾರ ಅಂತ ಕೇಳಿದ್ರೆ, ದೇವನ ಮನೆ ಇದು ಈ ಜಗವೆಲ್ಲ, ದೇವನ ಮನೆ ಇದು ಈ ಜಗವೆಲ್ಲ, ಬಾಡಿಗೆದಾರರು ಜೀವಿಗಳೆಲ್ಲ ಅಂತ. ಇದು ಕಣ್ಣಿಗೆ ಕಾಣುವಂತ ಇದು ಏನದ ಈ ಜಗ, ಇದಕ್ಕೆ ಪ್ರಪಂಚ ಅಂದಾರ, ಇದಕ್ಕೆ ಜಗತ್ತಂದಾರ. ಈ ಜಗತ್ತ ಇದು ದೇವರ ಮನೆ. ಇದು ಈ ಮನೆಯೊಳಗೆ ನಾವು ನೀವು 4 ದಿನ ಇದ್ಕೊಂಡು ಹೋಗ್ಲಿಕ್ಕಂತ ಬಂದವರು ನಾವೆಲ್ಲ ಜೀವಿಗಳೆಲ್ಲ ನಾವು ಬಾಡಿಗೆದಾರರಂತ. ಜೀವಿಗಳು ಎಷ್ಟದಾವ ಅಂತ ಕೇಳಿದ್ರೆ ಎಷ್ಟದಾವ್ರಿ? 84 ಲಕ್ಷ ಜೀವರಾಶಿಗಳದಾವ. ಅದರೊಳಗೆ ಒಬ್ಬ ಮನುಷ್ಯ ಜೀವಿ, ಒಬ್ಬ ಮನುಷ್ಯ ಜೀವಿ ಶ್ರೇಷ್ಠವಾಗಿರ್ತಕ್ಕಂಥ ಪವಿತ್ರವಾಗಿರ್ತಕ್ಕಂಥ ಮನುಷ್ಯ ಜನ್ಮ. ಈ ಮನುಷ್ಯ ಜನ್ಮ ಇರುವ 84 ಲಕ್ಷ ಜೀವರಾಶಿ ಒಳಗೆ ಶ್ರೇಷ್ಠ ಅನಿಸಿಕೊಂಡದ. ಅದಕ್ಕೆ ಅವರು ಶರಣ ಏನ್ ಹೇಳ್ಯಾರ ಅಂತ ಕೇಳಿದ್ರೆ ದೇವನ ಮನೆ ಇದು ಈ ಜಗವೆಲ್ಲ ಅಂತ ಹೇಳಿದ. ಆ ಪದ್ಯ ಬಹಳ ಪವಿತ್ರವಾಗಿರ್ತಕ್ಕಂಥ ಹಾಡು, ಅದನ್ನು ಶ್ರವಣ ಮಾಡೋಣ ಅಂತ.
ದೇವನ ಮನೆಯಿದು ಈ ಜಗವೆಲ್ಲ, ಬಾಡಿಗೆದಾರರು ಜೀವಿಗಳೆಲ್ಲ, ಬಾಡಿಗೆದಾರರು ಜೀವಿಗಳೆಲ್ಲ.
ದೇವನ ಮನೆ ಇದು ಈ ಜಗವೆಲ್ಲ, ದೇವನ ಮನೆ ಇದು ಈ ಜಗವೆಲ್ಲ, ಬಾಡಿಗೆದಾರರು ಜೀವಿಗಳೆಲ್ಲ, ಬಾಡಿಗೆದಾರರು ಜೀವಿಗಳೆಲ್ಲ.
ದೇವನ ಮನೆಯೇದೋ ಈ ಜಗವೆಲ್ಲ, ದೇವನ ಮನೆಯೇದೋ ಈ ಜಗವೆಲ್ಲ, ಬಾಡಿಗೆದಾರರು ಜೀವಿಗಳೆಲ್ಲ, ಬಾಡಿಗೆದಾರರು ಜೀವಿಗಳೆಲ್ಲ.
ಇಷ್ಟೇ ವರುಷ ಇಷ್ಟೇ ದಿವಸ, ಇಷ್ಟೇ ವರುಷ ಇಷ್ಟೇ ದಿವಸ ಎನ್ನುವುದೇನೋ ಕಟುಕರಾರು, ಏನಿಹುದೇನೋ ಅರಿತವರಾರು, ಏನಿಹುದೇನೋ ಅರಿತವರಾರು, ಏನಿದು ಏನು ಅರಿತವರಾರು, ಏನಿದು ಏನು ಅರಿತವರಾರು. ದೇವನ ಮನೆ ಇದು ಈ ಜಗವೆಲ್ಲ, ದೇವನ ಮನೆ ಇದು ಈ ಜಗವೆಲ್ಲ, ಬಾಡಿಗೆದಾರರು ಜೀವಿಗಳೆಲ್ಲ, ಬಾಡಿಗೆದಾರರು ಜೀವಿಗಳೆಲ್ಲ.
ದೇವನ ಮನೆಯೇದೋ ಈ ಜಗವೆಲ್ಲ, ದೇವನ ಮನೆಯೇದೋ ಈ ಜಗವೆಲ್ಲ, ಬಾಡಿಗೆದಾರರು ಜೀವಿಗಳೆಲ್ಲ, ಬಾಡಿಗೆದಾರರು ಜೀವಿಗಳೆಲ್ಲ.
ಈಗಲೇ ಬಿಡು ನೀ ಜೀವಿಗಳೆಲ್ಲ ಬಾಡಿಗೆದಾರರು.
ಬಹಳ ಪವಿತ್ರವಾಗಿರ್ತಕ್ಕಂಥ ಸಂದೇಶವನ್ನು ತಾವೆಲ್ಲ ಶ್ರವಣ ಮಾಡಿದ್ದೀರಿ. ಬಸವಾದಿ ಶಿವಶರಣರು ಪ್ರತಿನಿತ್ಯ ತಮ್ಮ ಕಾಯಕವನ್ನ ತಾವು ಸತ್ಯ ಮತ್ತು ಧರ್ಮದ ತಳಹದಿ ಮೇಲೆ ಕಾಯಕವನ್ನು ಮಾಡಿ ಕಾಯಕದಿಂದ ಬಂದಿರತಕ್ಕಂಥ ಸಂಪತ್ತವನ್ನ ದಾಸೋಹಕ್ಕಾಗಿ ವಿನಿಯೋಗ ಮಾಡ್ತಿದ್ರು. ಬೆಳಗ್ಗೆಯಿಂದ ಸಾಯಂಕಾಲ ತನಕ ಕಾಯಕ ಮಾಡಿಕೊಂಡು ಸಾಯಂಕಾಲ ಸಮಯದೊಳಗ ಎಲ್ಲ ಶರಣರು ಎಲ್ಲಿ ಬರ್ತಿದ್ರು ಅಂತ ಕೇಳಿದ್ರೆ ಅನುಭವ ಮಂಟಪದೊಳಗ ಅಲ್ಲಮ ಪ್ರಭುದೇವರ ಸನ್ನಿಧಾನದೊಳಗ ಬಂದು ಕೂತ್ಕೊಂಡು ತಮ್ಮ ತಮ್ಮ ಅನುಭವವನ್ನು ಹಂಚಿಕೊಂಡು ಬಸವನ ಮಹಾಮನೆ ಒಳಗ ಮಹಾಪ್ರಸಾದವನ್ನು ಸ್ವೀಕಾರ ಮಾಡಿ ಎಲ್ಲ ಸರ್ವ ಗಣಗಳೆಲ್ಲ ದಕ್ಷಿಣ ತಗೊಂಡು ಹೋಗ್ತಿದ್ರು ಅಂತ ನೀವು ಕೇಳಿದ್ದೀರಿ. ಅಲ್ಲಿ ಬಸವನ ಮಹಾಮನೆಗೆ, ದಾಸೋಹದ ಮಹಾಮನೆಗೆ ಏನ್ ಮಾಡಿದ್ದ ಅಂತ ಕೇಳಿದ್ರ, ಒಂದು ಬೋರ್ಡ್ ಹಾಕಿದ್ರು, ಒಂದು ಬೋರ್ಡ್ ಹಾಕಿದ್ರು. ಏನಂತ ಬೋರ್ಡ್ ಹಾಕಿದ್ರು ಅಂತ ಕೇಳಿದ್ರ, ಲಿಂಗ ಇಲ್ಲದ ಭವಿಗಳಿಗೆ ಇಲ್ಲಿ ಪ್ರವೇಶವಿಲ್ಲ ಮತ್ತು ಪ್ರಸಾದವಿಲ್ಲ ಅಂತ. ಯಾರ ಕೊರಳೊಳಗ ಲಿಂಗ ಐತಿ ಅವ್ರಿಗಷ್ಟೇ ಇಲ್ಲಿ ದಾಸೋಹದ ಮನೆಯೊಳಗ ಪ್ರವೇಶ. ನಾವು ಇಲ್ಲಿ ಬಸವಣ್ಣಪ್ಪನ ಗುಡಿಗೆ ಬೋರ್ಡ್ ಹಚ್ಚದೇವು ಅಂದ್ರೆ ಇದ್ರಾಗಿಂದ ಬಾರಣೆ ಬಾರಣೆ ಕಡಿಮೆ ಆಗ್ತದೆ. ಏನ್ರಿ, ಇಲ್ಲಿ ಬಸವಣ್ಣಪ್ಪನ ಗುಡಿಗೆ ನಾಲ್ಕು ದಿಕ್ಕಿಗೆ ನಾವು ಬೋರ್ಡ್ ಹಚ್ಚದ ತಿಳ್ಕೊರಿ. ನಾಳೆಗೆ ಯಾರ ಕೊಳ್ಳಾಗ ಲಿಂಗ ಅದಾವ ಅವರಟ್ಟು ಒಳಗೆ ಬರ್ರಿ, ಪ್ರಸಾದ ನಿಮಗೆ ಪ್ರವಚನ ಅಂತ ತಿಳ್ಕೊರಿ. ಸುಮ್ಮ ಕಲ್ಪನೆ ಮಾಡೋಂದ್ರೆ ನಾವು ಕೈಯಾಗ ಸರ್ಟಿಫಿಕೇಟ್ ತಗೊಂಡು ಹೊಂಟು ಬಿಟ್ಟಿದ್ದೆವು, ನಾವು ಲಿಂಗಾಯತರು, ನಾವು ಲಿಂಗಾಯತರು, ನಾವು ಲಿಂಗಾಯತರು ಅಂತ. ಲಿಂಗ ಅಂದ್ರೆ ಅಂಗದ ಮೇಲೆ ಲಿಂಗವನ್ನು ಆಯತ ಮಾಡಿಕೊಂಡವನಿಗೆ ಮಾತ್ರ ಲಿಂಗಾಯತ ಅಂತ ಕರೀತಾರೆ. ತಲೆಗಿಟ್ಟುಕೋ. ಅಂಗದ ಮೇಲೆ ಲಿಂಗವನ್ನು ಆಯತ ಮಾಡಿಕೊಂಡವನಿಗೆ ಮಾತ್ರ ಲಿಂಗಾಯತ ಅಂತ ಕರೀತಾರ. ನಾವು ಸರ್ಟಿಫಿಕೇಟ್ದಾಗ ಹಿಂದೂ ಲಿಂಗಾಯತ ಹಚ್ಕೊಂಡು ಜಗ ಎಲ್ಲ ತಿರುಗಾಡಕತ್ತಿದ್ದೆವು. ಇಲ್ಲಿ ಬಸವ ತಂದೆಯ ಮಹಾಮನೆಗೆ ಪ್ರಸಾದ ದಾಸೋಹದ ಮಹಾಮನೆ ದ್ವಾರ ಬಾಗಿಲದೊಳಗೆ ಬೋರ್ಡ್ ಏನಿತ್ತು ಅಂದ್ರೆ, ಲಿಂಗ ಇಲ್ಲದವರಿಗೆ ಪ್ರವೇಶವಿಲ್ಲ ಅಂತ ಬೋರ್ಡ್ ಇತ್ತು. ಲಿಂಗ ಇಲ್ಲದ ಭವಿಗಳಿಗೆ ಇಲ್ಲಿ ಪ್ರವೇಶ ಇಲ್ಲ, ಪ್ರಸಾದ ಇಲ್ಲ ಅಂತ ಬೋರ್ಡ್ ಇತ್ತು. ಒಂದು ದಿನ ಕಲ್ಯಾಣ ಪಟ್ಟಣದ ತುಂಬ ಎಲ್ಲ ತಿರುಗಾಡಿ ತಿರುಗಾಡಿ ಅವ್ರ ಕಾಯಕಕ್ಕ ಅನುಕೂಲ ಆಗಲಾರ ಸಲುವಾಗಿ ನಾಲ್ಕು ಜನ ಕಳ್ಳರು ಎಲ್ಲಿಗೆ ಬಂದ್ರಂತ ಕೇಳಿದ್ರೆ, ಅಲ್ಲಿ ಬಸವಣ್ಣನ ದಾಸೋಹ ಮನೆಗೆ ಹೋಗಿ ಊಟ ಮಾಡೋಣ ಅಂತ ಬಂದ್ರವ್ರು. ಬರುದ್ರೊಳಗ ಆ ಮಹಾಮನೆಯ ಮಹಾದ್ವಾರದಲ್ಲಿ ಒಂದು ಬೋರ್ಡ್ ಹಾಕಿದ್ರು. ಆ ಬೋರ್ಡ್ ಓದಿದ್ರು ಇವರು, ಏನಂತ? ಲಿಂಗ ಇಲ್ಲದವ್ರಿಗೆ ಒಳಗೆ ಪ್ರವೇಶ ಇಲ್ಲ ಅಂತ. ಅವ್ರು ಏನ್ ಮಾಡ್ತಾರೆ ಅಂತ ಕೇಳಿದ್ರೆ, ನಾಲ್ಕು ಮಂದಿ ಮಾತಾಡ್ಕೊಂಡು ಒಂದು ಹೊಂಚ್ ಹಾಕಿದ್ರು. ಏನಂತ ಕೇಳಿದ್ರೆ, ದಾಸೋಹ ಮನ್ಯಾಗ ಒಳಗಡೆ ದಾಸೋಹ ಅಡಿಗೆ ಮಾಡಲ್ಲಿ ಏನದಾವ ಅಂದ್ರೆ ಎಲ್ಲಾ ತರ ಕಾಯಿಪಲ್ಯ ಅದಾವ. ಅಲ್ಲಿ ಹೋಗಿ ನಾಲ್ಕು ಮಂದಿ ಒಂದೊಂದು ಸಣ್ಣ ಸಣ್ಣ ಬದ್ನಿಕಾಯಿ ತಗೊಂಡು ಅರಿಬ್ಯಾಗ ಹಾಕಿ ಕೊಳ್ಳ ಕಟ್ಕೊಂಡ್ರು. ಆ ಬದನಿಕಾಯಿ ತಗೊಂಡು ಬಟ್ಟಿ ಒಳಗೆ, ಹೊಸ ಬಟ್ಟಿ ಒಳಗೆ ಹಾಕೊಂಡು ಕೊಳ್ಳ ಕಟ್ಕೊಂಡು ದ್ವಾರ ಬಾಗಿಲ್ದಾಗ ಬಂದ್ರು. ಹಿಂಗ್ ಬಂದ ಕೂಡಲೇ ಹಣಿ ಮೇಲೆ ವಿಭೂತಿ ಹಚ್ಕೊಂಡು ಕೊಳ್ಳಾಗ ಒಂದು ಅರ್ಬ್ಯಾಗ ಒಂದು ಬದ್ನಿಕಾಯಿ ಹಾಕೊಂಡು ಲಿಂಗ ಕಟ್ಕೊಂಡು ಕೊಳ್ಳ ಕಟ್ಕೊಂಡು ಮಹಾದ್ವಾರಕ್ಕೆ ಬಂದ ಕೂಡಲೇ ಇವರು ಶರಣರದಾರ ತಿಳ್ಕೊಂಡು ಅವ್ರಿಗೆ ಒಳಗೆ ಬಿಟ್ರು. ಎಲ್ಲಾ ಶರಣರ ಜೊತೆ ಎಷ್ಟು ಜನ ಊಟ ಮಾಡ್ತಿದ್ರು? ಎಷ್ಟು ಮಂದಿ ಗಣಗಳಿದ್ರಲ್ಲಿ? ಎಷ್ಟು ಜನ ಗಣಗಳಿದ್ರಲ್ಲಿ? 1,96,000 ಗಣಗಳು, 720 ಜನ.
ಶಿವಶರಣರು 63 ಜನ ಪುರಾತನರು ಅಲ್ಲಮ ಪ್ರಭುದೇವರ ಸನ್ನಿಧಾನದೊಳಗ ಬಸವ ತಂದೆಯ ಮಹಾಮನೆಯೊಳಗ ಬಸವಣ್ಣನವರ ನೇತೃತ್ವದೊಳಗ ಪ್ರತಿನಿತ್ಯ ಏನು ನಡೀತಿತ್ತು ಅಂತ ಕೇಳಿದ್ರೆ ಅನುಭವ ನಡೀತಿತ್ತು. ಅನುಭವ ಮಂಟಪದೊಳಗ, ತದನಂತರದಲ್ಲಿ ದಾಸೋಹದ ಮಹಾಮನೆಯೊಳಗ ಪ್ರಸಾದ ನಡೀತಿತ್ತು. ಇವರು ನಾಲ್ಕು ಜನ ಬದ್ನಿಕಾಯಿ ಕೊಳ್ಳ ಕಟ್ಕೊಂಡು ಬಂದು ಏನು ಪಂಕ್ತಿ ಒಳಗೆ ಊಟದ ಪಂಕ್ತಿಯಾಗ ಕೂತಿದ್ರಲ್ಲ, ಎಲ್ಲರ ಮುಂದೆ ತಾಟ್ ಹಚ್ಚಿ ಮಾಡಿರ್ತಕ್ಕಂಥ ಪ್ರಸಾದ. ಪ್ರಸಾದ ಅಂತ ಎದಕ್ಕಂತಾರ ಅಂತ ಕೇಳಿದ್ರೆ ಭಕ್ತಿ ರಸ ಎದರೊಳಗೆ ತುಂಬ್ಯದಲ್ಲ, ಅದು ಚಟ್ನಿ ರೊಟ್ಟಿ ಇದ್ರು ಕೂಡ ಅದು ಪ್ರಸಾದ. ನಮಗ ಪ್ರಸಾದ ಅಂದ ಬಳಕ ನಾವು ಹಾಲುಗ್ಗಿನೇ ಮಾಡಬೇಕು ಅಥವಾ ಶಾವಿಗೆ ಪಾಯಸ ಮಾಡಬೇಕು, ಇನ್ಯಾವುದೋ ಮಾಡಬೇಕು ಅಂತ ನಮ್ಮ ತಲೆಯಾಗ. ಹಂಗಿಲ್ಲ. ಶರಣರು ಏನ್ ಹೇಳ್ಯಾರ ಅಂತ ಕೇಳಿದ್ರೆ ಭಕ್ತಿ ರಸ ಇಟ್ಕೊಂಡು ನೀ ಚಟ್ನಿ ರೊಟ್ಟಿನೇ ಬಂದ ಅತಿಥಿಗೆ ಊಟ ಮಾಡಿಸು, ಅದು ಪ್ರಸಾದ ಆಗ್ತದ. ಶಿವ ಶಿವ ಅನ್ಕೋತ ನೀ ಅಡಿಗೆ ಮಾಡು, ಅದು ಪ್ರಸಾದ ಆಗ್ತದ. ಶಿವ ಶಿವ ಅನ್ನೋ ಬದ್ಲಿ ಯವ್ವ ಯವ್ವ ಅನ್ಕೋತ ಅಡಿಗೆ ಮಾಡಿದ್ರಿ ಅಂದ್ರ ಉಂಡವ್ರದ್ದು ಏನಾಗ್ತದ, ಹೊಟ್ಟಿ ಹೊಟ್ಟಿ ಕುಟ್ಟು ಹಿಡಿತದ, ದವಾಖಾನಿಗೆ ಹೋಗ್ಬೇಕು ಅವ್ರು. ಇದು ನಮ್ಮ ಪರಿಸ್ಥಿತಿ ನಡೆದದ. ಪ್ರಸಾದ ತಾಕತ್ತು ಏನದ ಅಂತ ಕೇಳಿದ್ರೆ ಇಲ್ಲಿ ಗೊತ್ತಾಗ್ತದ ನಿಮಗ. ಊಟದ ಪಂಕ್ತಿ ಒಳಗೆ ಕೂತಾರ ಜನ ಎಲ್ಲ, ತಾಟ್ ಹಚ್ಚಿ ಮಾಡಿದ್ದ ಪ್ರಸಾದ ತಂದ ತಾಟಿನೊಳಗ ನೀಡ್ಯಾರ. ಘಟನೆ ಏನಾಗೈತಿ ಅಂತ ಕೇಳಿದ್ರ, ಪ್ರಸಾದ ನೀಡಿದ ಮೇಲೆ ಸಂಕಲ್ಪ ಬಿಡಕ್ಕಿಂತ ಮುಂಚಿತವಾಗಿ ಹೆಂಗ ಕೊಳ್ಳಾಗಿನ ಲಿಂಗ ತೆಗೆದು ಕೈಯಾಗಿಟ್ಟು ಪೂಜಾ ಮಾಡ್ಕೊಂಡು ಆ ತಾಟಿನೊಳಗೆ ಹಚ್ಚಿರ್ತಕ್ಕಂಥ ಪ್ರಸಾದ ಏನದಲ್ಲ, ಆ ನೈವೇದ್ಯ ಲಿಂಗಪ್ಪಗೆ ತೋರಿಸಿ ಆಮೇಲೆ ಪ್ರಸಾದ ಮಾಡ್ಬೇಕು. ಇದು ಪದ್ಧತಿ ಇತ್ತು. ನಿಮ್ಮ ನಿಮ್ಮ ಲಿಂಗ ಕೈಯಾಗ ತೆಗೆದು ಹಿಡೀರಿ, ಪ್ರಸಾದ ನೈವೇದ್ಯ ಲಿಂಗಕ್ಕೆ ಅರ್ಪಣೆ ಮಾಡ್ರಿ, ಆಮೇಲೆ ಜೈಘೋಷ ಹಾಕಿ ಪ್ರಸಾದ ಮಾಡ್ರಿ ಅಂತ ಹೇಳಿದ್ರು. ಅವಾಗ ಇವ್ರೇನ್ ನಾಲ್ಕು ಜನ ಕೂತಿದ್ರಲ್ಲ, ಇವ್ರಿಗೆ ದಿಗಲು ಹೊಡಿತು, ಕೆಲಸ ಕೆಡ್ತೋ, ನಾವು ಏನೋ ಮಾಡೋದ್ರೊಳಗೆ ಏನೋ ಆಯ್ತಂತ. ತಾನೊಂದು ಬಗೆದರೆ ದೈವೊಂದು ಬಗೆಯಿತು ಅಂತ ಗಾದೆ ಒಳಗೆ ಹೇಳ್ತಾರ. ಗಾದೆ ವೇದಕ್ಕೆ ಸಮಾನ ಅಂತ ನಮ್ಮ ಸದ್ಗುರು ಮದಗೊಂಡೇಶ್ವರರು ಹೆಜ್ಜೆ ಹೆಜ್ಜೆಗೆ ಹೇಳ್ತಿದ್ರು ಈ ಮಾತನ್ನ. ಗಾದೆ ಅಂತ ಅದನ್ನು ತಿರಸ್ಕಾರ ಮಾಡಕ್ ಹೋಗ್ಬೇಡ್ರಿ, ಗಾದೆ ವೇದಕ್ಕೆ ಸಮಾನ ಅಂತ, ಗಾದೆ ವೇದಕ್ಕೆ ಸಮಾನ ಅಂತ. ಯಾರೇನು ಮಾಡುವರು, ಯಾರಿಂದ ಏನಾಗುವುದು, ಬಾರದು ಬಪ್ಪದು ಬಪ್ಪದು ತಪ್ಪದು, ಪೂರ್ವ ಜನ್ಮದ ವಿಧಿಯನ್ನ ಬಿಡದು ಬೆನ್ನ ಅಂತ ಇನ್ನೊಂದು ಕಡೆ ಮಹಾತ್ಮರು ಹೇಳ್ತಾರೆ. ತಾನೊಂದು ಬಗೆದ್ರೆ ದೈವೊಂದು ಬಗೆಯಿತು ಅಂದ್ರೆ ದ್ವಾರ ಬಾಗಿಲದೊಳಗ ಬೋರ್ಡ್ ಹಚ್ಚಾರ, ಒಳಗ್ ಬಿಡಂಗಿಲ್ಲ, ಲಿಂಗ ಇಲ್ದವ್ರಿಗೆ ಅಂತ ಬೋರ್ಡ್ ಹಚ್ಚಾರ. ಅದಕ್ಕಾಗಿ ನಾವು ಒಳಗ್ ಹೋಗ್ಬೇಕು, ಊಟ ಮಾಡ್ಬೇಕಂತ ಇವ್ರು ನಾಲ್ಕು ಜನ ಕಳ್ಳರು ಬಂದು ಬದ್ನಿಕಾಯಿ ಕೊಳ್ಳ ಕಟ್ಕೊಂಡು ಬಂದು ಊಟಕ್ಕೆ ಪಂಕ್ತಿ ಕೂತಾರ. ಈಗ ಲಿಂಗ ತೆಗೆದು ಕೈಯಾಗ ಹಿಡಿ ಅಂದ್ರತ್ತ ಇವ್ರು ನಾಲ್ಕು ಮಂದಿ ಒಬ್ರಿಗೊಬ್ರು ಕದ್ಲೆ ಮಾತಾಡಕತ್ತರು.
ಹೆಂಗ್ ಮಾಡುದು ಇನ್ನ? ನಾವಲ್ಲಿ ಬದ್ನಿಕಾಯಿ ಕಟ್ಕೊಂಡು ಬಂದೇವಿ, ಇಲ್ಲಲ್ಲಿ ಲಿಂಗ ತೆಗೆದು ಕೈಯಾಗಿಟ್ಟು ಪೂಜಾ ಮಾಡಿ ಆ ಪ್ರಸಾದ ಲಿಂಗಪ್ಪಗೆ ಅರ್ಪಿತ ಮಾಡಿ, ನೈವೇದ್ಯ ಲಿಂಗಪ್ಪಗೆ ಅರ್ಪಿತ ಮಾಡಿ ಆ ಪ್ರಸಾದ ಮಾಡ್ರಿ ಅಂತ ಶರಣರ ಇಲ್ಲಿ ವಾಣಿ ಅದ. ಎಲ್ಲಾರು ತಮ್ಮ ತಮ್ಮ ಕೊಳ್ಳಾಗಿನ ಲಿಂಗ ತೆಗೆದು ಕೈಯಾಗಿಟ್ಟು ಪೂಜಾ ಮಾಡಕತ್ತಾರ. ನಾವು ಹೆಂಗ ಮಾಡೋದು ತಿಳ್ಕೊಂಡು ಇನ್ನೇನು ಬಸವಣ್ಣನ ಮಹಾಮನೆಗೆ ಬಂದಿದ್ದೇವೆ, ಬಸವಣ್ಣನ ಪ್ರಸಾದ ಮನೆಗೆ ದಾಸೋಹ ಮನೆಗೆ ಬಂದಿದ್ದೇವೆ. ಇದ್ರ ಸುಖ ದುಃಖ ಕಾಯವ ಅವನೇ, ಕೊಲ್ಲವ ಅವನೇ, ಈ ಹೆಂಗ ಮಾಡ್ತಾನ ಮಾಡ್ತಾನ ಅಂತ ತಿಳ್ಕೊಂಡು ಎಲ್ಲಾ ಭಾರವನ ಮ್ಯಾಲ ಒಗದು ಅವ್ರು ನಾಲ್ಕು ಜನ ಕಳ್ಳರು ಏನ್ ಮಾಡ್ತಾರಂತ ಕೇಳಿದ್ರೆ ತಮ್ಮ ಕೊಳ್ಳಾಗಿನ ಬದ್ನಿಕಾಯಿ ಬಿತ್ತತಾರಂತ. ಬಿತ್ತದ್ರೊಳಗ ಅಲ್ಲಿ ಬಸವಣ್ಣನ ಪ್ರಭಾವ ಹೆಂಗ್ ಇತ್ತು ಅಂತ ಕೇಳಿದ್ರ ಇಡೀ ಕಲ್ಯಾಣವೇ ಲಿಂಗಮಯವಾಗಿತ್ತು ಅಂತ ಬರೀತಾರ ಶರಣರು. ಇಡೀ ಕಲ್ಯಾಣವೇ ಲಿಂಗಮಯವಾಗಿತ್ತು. ಕೊಳ್ಳಾಗಿ ಲಿಂಗ ಬದನಿಕಾಯಿ ಬಿತ್ತುದ್ರೊಳಗ ಅವು ಬದ್ನಿಕಾಯಿಗಳೆಲ್ಲ ಮಾಯಾಗಿ ನಾಲ್ಕು ಮಂದಿ ಕಳ್ಳರ ಕೊಳ್ಳಾಗಿನ ಬದ್ನಿಕಾಯಿ ಏನಾಗಿದ್ದು ಅಂತ ಕೇಳಿದ್ರ ಬಂಗಾರದ ಲಿಂಗ ಆಗಿ ಝಗ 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 ಹೊಳಿಲಕತ್ತಿದ್ದು ಅಂತ. ಅವರಂದ್ರು ಬಸವಣ್ಣನಂತ್ಯಾಕ ಸತ್ಯದ, ಬಸವಣ್ಣನಂತ್ಯಾಕ ಧರ್ಮದ, ಬಸವಣ್ಣನಂತ್ಯಾಕ ಏನದಂದ್ರ ಇಲ್ಲಿ ಕಾಯಕ ದಾಸೋಹ ಇದು ಬಸವನ ಮಹಾಮನೆಯೆಲ್ಲ ಲಿಂಗಮಯ ಆಗ್ಯದ ಅಂತ ತಿಳ್ಕೊಂಡು ಆ ಲಿಂಗ ಕೈಯಾಗಿ ಇಟ್ಟುಕೊಂಡು ಆ ಪ್ರಸಾದ ಲಿಂಗಕ್ಕೆ ಅರ್ಪಿತ ಮಾಡಿ ಪ್ರಸಾದ ಮಾಡೋಕ್ಕಿಂತ ಪೂರ್ವದೊಳಗ ನಾಲ್ಕು ಜನ ಓಡೋಡಿ ಓಡೋಡಿ ಹೋಗಿ ಬಸವಣ್ಣನ ಕಾಲಿಗೆ ಬಿದ್ರಂತ. ಬಸವ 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 ಅಂದ್ರು. ಯಾಕಪ್ಪ ಪ್ರಸಾದ ಮಾಡುವಂತ ಪ್ರಸಂಗದೊಳಗ ಪಂಕ್ತಿ ಕೂತವ್ರು ಎದ್ದು ಬರಬಾರ್ದು, ಯಾಕೆ ಎದ್ದು ಬಂದ್ರಿ ಅಂತ ಕೇಳಿದ್ರ ನಾವು ಕಳ್ಳರಪ್ಪ, ಪ್ರತಿನಿತ್ಯ ನಮ್ಮ ಕಾಯಕ ಏನು ಅಂತ ಕೇಳಿದ್ರೆ ಮುಂಜಾನೆ ಹಿಡಿದು ಸಂಜೆ ತನಕ ಸಾಯಂಕಾಲ ತನಕ ನಾವು ಕಳ್ಳತನ ಮಾಡ್ಕೋತ ತಿರುಗಾಡೋರು. ಇವತ್ತಿನ ದಿನ ನಮಗ ಎಲ್ಲಿ ಕಳ್ಳತನ ಮಾಡ್ಲಕ್ಕ ನಮಗೇನಾಗ್ಲಿಲ್ಲ, ಅವಕಾಶ ಸಿಗಲಿಲ್ಲ. ಹೊಟ್ಟೆಗೊಂದು ತುತ್ತು ಅನ್ನ ಇರ್ಲಾರ್ದಕ್ಕಾಗಿ ನಿನ್ನ ದಾಸೋಹದ ಮಹಾಮನೆಗೆ ನಾವು ಬಂದವರು. ಮಹಾಮನೆಯ ಮಹಾದ್ವಾರದಲ್ಲಿ ನಿಂತುಕೊಂಡು ಬೋರ್ಡ್ ಓದಿದೇವಿ, ಇನ್ನು ನಮಗ ಒಳಗೆ ಬಿಡಂಗಿಲ್ಲ ಅಂತ ತಿಳ್ಕೊಂಡು ಒಂದು ನಾಲ್ಕು ಬದ್ನಿಕಾಯಿ ತಗೊಂಡು ನಾಲ್ಕು ಮಂದಿ ಕೊಳ್ಳ ಕಟ್ಕೊಂಡು ಬಂದವರು ಪಂಕ್ತಿ ಕೂತ ಮೇಲೆ ಇಂಥದ್ದು ಲೀಲಾ ಆಗ್ಯದಪ್ಪ, ನಿನ್ನ ಪ್ರಭಾವದಿಂದ ನಾವು ಕೊಳ್ಳ ಕಟ್ಕೊಂಡದ್ದು ಬದ್ನಿಕಾಯಿ ಬಂಗಾರ ಲಿಂಗ ಆಗ್ಯಾವು, ಬಂಗಾರ ಲಿಂಗ ಆಗ್ಯಾವ ಬಸವ ಬಸವ ಅಂತ ಬಸವಣ್ಣನ ಕಾಲಿಗೆ ಬಿದ್ರಂತ. ಅದು ಎಲ್ಲ ಸಂಗಮನಾಥನ ಇಚ್ಛಾಪ, ಅದೆಲ್ಲ ಸಂಗಮನಾಥ ಇಚ್ಛಾ. ನಾವು ಏನ್ ಇಚ್ಛಾ ಮಾಡ್ತೇವಲ್ಲ ಅದು ಸತ್ಯ ಸಂಕಲ್ಪ ಇರಬೇಕು, ಸತ್ಯ ಸಂಕಲ್ಪ ಇರಬೇಕು. ಆ ಸತ್ಯ ಸಂಕಲ್ಪ ಇತ್ತು ಅಂದ್ರ ಏನಾಗ್ತದ ಅಂತ ಕೇಳಿದ್ರೆ ಹಿಂಗ ಆಗ್ತದ. ಬದ್ನಿಕಾಯಿ ಹೋಗಿ ಬಂಗಾರ ಲಿಂಗ ಆಗ್ಯಾವ. ನಾವು ಒಂದ್ ವೇಳೆ ಗುರುಗಳ ಕಡೆಗೆ ಹೋಗಿ ಗುರುಗಳ ಸೇವಾ ಮಾಡಿ ಆ ಗುರುವಿನ ಕೃಪಾ ಪಡ್ಕೊಂಡು ಗುರುವಿನ ಕೈಲಿನ ಲಿಂಗ ಕಟ್ಟಿಕೊಂಡು ಗುರುವಿನ ಕೈಲಿನ ರುದ್ರಾಕ್ಷಿ ಧಾರಣ ಮಾಡಿಕೊಂಡು ನಾವು ಪ್ರತಿನಿತ್ಯ ಬಂದು ಆ ಇಷ್ಟಲಿಂಗದ ಪೂಜಾ ಮಾಡಿಕೊಂಡು ಪ್ರಸಾದ ಆ ಲಿಂಗಪ್ಪ ಅರ್ಪಿತ ಮಾಡಿ ಪ್ರಸಾದ ಮಾಡದೇವು ಅಂದ್ರೆ ನಾವು ಎಲ್ಲಿರ್ತೇವೆ ವಿಚಾರ ಮಾಡಬೇಕಾಗ್ಯದ ಸೂಕ್ಷ್ಮ.
ಅದಕ್ಕಾಗಿ ಬಸವಣ್ಣವರು ಇದನ್ನು ಕ್ರಾಂತಿ ಮಾಡಿದ್ರು. ಏನು ಕ್ರಾಂತಿ? ಕಾಯಕದ ಕ್ರಾಂತಿ, ಒಂದು ಕಡೆ ದಾಸೋಹದ ಕ್ರಾಂತಿ. ಕೇಳಿರಲ್ಲ, ಕೇಳಿರಲ್ಲ. ಇವತ್ತ ಆ ಬದ್ನಿಕಾಯಿ ಹೋಗಿ ಬಂಗಾರದ ಲಿಂಗ ಆಗ್ಯಾವ ಅಂದ್ರ ಏನಾತು ಅಂತ ಕೇಳಿದ್ರ ಇಡೀ ಕಲ್ಯಾಣವೇ ಲಿಂಗಮಯವಾಗಿತ್ತು ಅಂತ ಬರಿತಾರ ಶರಣರು, ಬರಿತಾರ. ಬಸವಣ್ಣನ ಪ್ರಭಾವ ಎಟ್ಟಾಗಿತ್ತು ಕಲ್ಯಾಣದಾಗಂದ್ರ, ಬಸವ ಬಸವ ಅನ್ನುವಂತ ನಾಮದ ಕೀರ್ತಿ ಎಟ್ಟು ಸಾರಿತ್ತು.